ನಮಸ್ಕಾರ ವೀಕ್ಷಕರೇ, ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ತಮಗೆಲ್ಲರಿಗೂ ಸರ್ವಜ್ಞಾನ ಫಾರ್ you YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರೋ ಮಾಹಿತಿ ಏನು ಅಂತಂದರೆ, ನೀವು ನಿಮ್ಮ ನಾಡ ಕಚೇರಿಯಿಂದ ಪಡೆಯುವಂಥ ದಾಖಲೆಗಳು ಏನಿದಾವಲ್ವ, Income certificate ಆಗಿರ್ಬೋದು ಅಥವಾ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಆಗಿರ್ಬೋದು, ಜಾತಿ ಪ್ರಮಾಣ ಪತ್ರ ಮತ್ತು ವಾಸಸ್ಥಳ, ಇಂಥ ಎಲ್ಲ ದಾಖಲೆಗಳನ್ನು ನೀವು ಯಾವುದೇ ಒಂದು ರೂಪಾಯಿಯನ್ನು ಸರ್ಕಾರಕ್ಕೆ ಕೊಡದೇನೆ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೋಬೋದು. ಅದು ಹೇಗಂತ ಹೇಳಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಶುರು ಮಾಡೋಕ್ಕೂ ಮುನ್ನ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬಟನ್ ಆನ್ ಮಾಡಿಟ್ಕೊಳ್ಳಿ. ನಾನು ಅಪ್ಲೋಡ್ ಮಾಡೋ ಎಲ್ಲ ಮಾಹಿತಿ ವಿಡಿಯೋಗಳು ನಿರಂತರವಾಗಿ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಹೌದು ವೀಕ್ಷಕರೇ, ನೀವು ಇಲ್ಲಿ ಎರಡು ಮೆಥಡಿಂದ ನಿಮ್ಮ ದಾಖಲೆಗಳನ್ನು ಪಡೆದುಕೋಬೋದು ಉಚಿತವಾಗಿ. ಒಂದು I wallet ಮುಖಾಂತರ ರೀಡೈರೆಕ್ಟ್ ಆಗಿಬಿಟ್ಟು ನಾಡ ಕಚೇರಿ ವೆಬ್ಸೈಟಿಗೆ ಹೋಗೋದು. ಇಲ್ಲದಿದ್ದರೆ ನೀವು ಡೈರೆಕ್ಟಾಗಿ ಗೂಗಲ್ನಲ್ಲಿ nadakacheri five point zero ಈ ಒಂದು ಪೋರ್ಟಲ್ಗೆ ಹೋಗಬೇಕಾಗತ್ತೆ. ನಾನು ಇಲ್ಲಿ ನಾಡ ಕಚೇರಿ ವೆಬ್ಸೈಟಿಗೆ ರೀಡೈರೆಕ್ಟ್ ಆಗಿಬಿಟ್ಟು I wallet ಮುಖಾಂತರ ಲಾಗಿನ್ ಆಗ್ತಾ ಇದ್ದೇನೆ. ಈ ಒಂದು ವೆಬ್ಸೈಟನ್ನು ನೀವು ರಿಜಿಸ್ಟರ್ ಮಾಡ್ಕೊಂಡ್ರೆ ಯೂಸರ್ ನೇಮು ಪಾಸ್ವರ್ಡ್ ಇರುತ್ತೆ, ಅದನ್ನು ಹಾಕಿಬಿಟ್ಟು ನೀವು ಲಾಗಿನ್ ಆಗಬೇಕಾಗತ್ತೆ. ಇಲ್ಲಿ ನಾನು ಇವಾಗ ಯೂಸರ್ ನೇಮು ಪಾಸ್ವರ್ಡು ಮತ್ತು ಕ್ಯಾಪ್ಚನ್ನು ಹಾಕಿಬಿಟ್ಟು ಲಾಗಿನ್ ಆಗ್ತಾ ಇದ್ದೀನಿ. ಇವಾಗ ನೋಡಿ, ಲಾಗಿನ್ ಆಗಿದ್ದೀನಿ I wallet ಸರ್ವಿಸನ್ನು. ಈ ಒಂದು ಸರ್ವಿಸು ಭೂಮಿ I wallet account, ಇದು ಗೌರ್ಮೆಂಟ್ ವೆಬ್ಸೈಟು. ಇಲ್ಲಿ ನಾಡ ಕಚೇರಿ ಅನ್ನೋದಕ್ಕೆ ರೀಡೈರೆಕ್ಟ್ ಆಗಿಬಿಟ್ಟು ನಾನು ಇಲ್ಲಿ ಲಾಗಿನ್ ಆಗ್ತಾ ಇದ್ದೀನಿ. ಇಲ್ಲಿ ನೋಡಿ, ಯಾವುದಾದ್ರೂ ಒಂದನ್ನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ರೀಡೈರೆಕ್ಟ್ ಆಗಿ ಫೈವ್ ಪಾಯಿಂಟ್ ಜೀರೋ ವೆಬ್ಸೈಟಿಗೆ ಇದು ಲಾಗಿನ್ ಆಗಲಿಕ್ಕೆ ಪರ್ಮಿಷನ್ ಕೇಳ್ತಾ ಇದೆ. ಓಕೆ ಅಂತ ಹೇಳಿ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ ಅಂತೇಳಿ ಕ್ಲಿಕ್ ಮಾಡ್ಕೊಂಡ ನಂತರ ನಿಮಗೆ ಈ ಥರ ಒಂದು ನಾಡ ಕಚೇರಿ ಸರ್ಕಾರದ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಫೈವ್ ಪಾಯಿಂಟ್ ಜೀರೋ ಹೊಸ ವೆಬ್ಸೈಟ್ ಇದು. ಇಲ್ಲಿ ನೀವು ಹೊಸ ವಿನಂತಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ನಿಮ್ಮ ಪೇಮೆಂಟ್ಗಳು ಏನಾದರೂ ಪೆಂಡಿಂಗ್ ಬಿದ್ದಿದ್ರೆ ಅದನ್ನು ನೀವು ಇಲ್ಲಿ ಕ್ಲಿಯರ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಮುದ್ರಿಸಿ ಅಂತ ಇದೆ ಅಲ್ವಾ, ಪ್ರಮಾಣ ಪತ್ರ ಮುದ್ರಿಸಿ ಮತ್ತು ಮರು ಮುದ್ರಿಸಿ ಅಂತ ಎರಡು ಆಪ್ಷನ್ ಇದೆ. ಪ್ರಮಾಣ ಪತ್ರ ಮುದ್ರಿಸಿ ಅಂತಂದರೆ ನೀವು ಅರ್ಜಿ ಹಾಕಿರೋದು ಇಲ್ಲಿ ಬಂದು ಈ ಒಂದು ಆಪ್ಷನ್ನಲ್ಲಿ ನಿಮ್ಮ ಪ್ರಮಾಣ ಪತ್ರಗಳು ಬಂದು ಜಮಾ ಆಗಿರುತ್ತೆ. ನೀವು ಅಲ್ಲಿ ಹೋಗಿಬಿಟ್ಟು ಪ್ರಿಂಟನ್ನು ತಗೋಬೋದು. ನಾವು ಇವಾಗ ತೋರಿಸ್ಕೊಡ್ತಾ ಇರೋದು ಮರು ಮುದ್ರಿಸಿ ಅಂತ ಹೇಳಿ. ಸೊ ಇಲ್ಲಿ ನಾನು ಇವಾಗ ಮರು ಮುದ್ರಿಸಿ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ.
ಈ ಮರುಮುದ್ರಿಸಿ ಅಂತ ಹೇಳಿ ಅಂದರೆ ನೀವು ನಿಮ್ಮ ದಾಖಲೆಗಳು ವಾಸಸ್ಥಳ ಆಗಿರ್ಬೋದು ಅಥವಾ ನಿಮ್ಮ ಆರ್ ಡಿ ಸರ್ವಿಸ್ ಯಾವುದಿದೆಯಲ್ವೋ ಅವು ಕಳೆದಿದ್ದರೆ ಆ ಒಂದು ಆರ್ ಡಿ ನಂಬರನ್ನು ನೀವು ಇಲ್ಲಿ ಸ್ವೀಕೃತಿ ಸಂಖ್ಯೆ ಅಂತ ಇದೆ ನೋಡಿ, ಇಲ್ಲಿ ಹಾಕಬೇಕಾಗತ್ತೆ. ಇಲ್ಲಿ ಹಾಕಿದ ನಂತರ ನೀವು ನೆಕ್ಸ್ಟ್ ಸ್ಟೆಪ್ ಮೇಲೆ ಹೋಗಬೇಕಾಗತ್ತೆ. ಇವಾಗ ನೋಡಿ, ನಾನು ಇಲ್ಲಿ ಆರ್ ಡಿ ನಂಬರನ್ನು ಹಾಕಿದ್ದೇನೆ. ಶೋಧಿಸಿ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಕ್ಲಿಕ್ ಮಾಡಿದ ನಂತರ ನಿಮ್ಮ ಆರ್ ಡಿ ಸರ್ವಿಸ್ ಅಂದರೆ ಆರ್ ಡಿ ರೆಫರೆನ್ಸ್ ನಂಬರ್ ಏನಿದೆ ಅಲ್ವೋ ಅದು ಯಾರ ಹೆಸರು ಮೇಲೆ ಇದೆ, ತಂದೆ ಹೆಸರೇನು, ಡೇಟ್ ಎಲ್ಲಿವರೆಗೂ ಅರ್ಜಿಯನ್ನು ಸಲ್ಲಿಸಿದೆ ಅಂತ ಹೇಳಿ ಇಲ್ಲಿ ತೋರಿಸುತ್ತೆ. ಒಂದು ಚೆಕ್ ಮಾರ್ಕನ್ನು ಹಾಕಿಬಿಟ್ಟು ನೀವು ಪ್ರಿವ್ಯೂ ಮೇಲೆ ಕ್ಲಿಕ್ ಮಾಡಿದರೆ ಈ ಥರ ನಿಮಗೆ ನಿಮ್ಮ ದಾಖಲೆಗಳನ್ನು ತೋರಿಸುತ್ತೆ. ಈ ದಾಖಲೆಗಳನ್ನು ಒಂದು ಸತಿ ನೀವು ಸೆಲೆಕ್ಟ್ ಮಾಡ್ಕೊಂಬಿಟ್ಟು ಕಂಟ್ರೋಲ್ ಪಿ ಪ್ರೆಸ್ ಮಾಡ್ಕೊಂಬಿಟ್ಟು ಇಲ್ಲಿ ಈ ಥರ ಬರುತ್ತೆ ನೋಡಿ. ಇಲ್ಲಿ ನೀವು ಸ್ಕೇಲನ್ನು ಚೇಂಜ್ ಮಾಡ್ಕೋಬೇಕಾಗತ್ತೆ. ಸ್ಕೇಲು ಹಂಡ್ರೆಡ್ ಇದ್ದರೆ ಇಲ್ಲಿ ಕರೆಕ್ಟಾಗಿ ನಿಮ್ಮ ದಾಖಲೆಗಳನ್ನು ಅದು ತೋರಿಸೋದಿಲ್ಲ. ಸೊ ಹಾಗಾಗಿ ಸೈಜನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಮಾರ್ಜಿನನ್ನು ಹೇಗಿರುತ್ತೆ ಹಾಗೆ ಇರಲಿ, ಕಸ್ಟಮ್ ಮಾಡ್ಕೊಳ್ಳಿ ಸ್ಕೇಲನ್ನು. ಇಲ್ಲಿ ನಾನು ನಿಮಗೆ ಡಿಫಾಲ್ಟ್ ಇದ್ದರೆ ಯಾವ ಥರ ಬರುತ್ತೆ ಅಂತ ಹೇಳಿ ತೋರಿಸ್ತಾ ಇದೆ ನೋಡಿ. ಡಿಫಾಲ್ಟ್ ಅಂತ ಇತ್ತಂದರೆ ಈ ಥರ ಬರುತ್ತೆ, ನಿಮ್ಮ ದಾಖಲೆ ಕರೆಕ್ಟಾಗಿ ಡೀಟೇಲ್ ತೋರಿಸೋದಿಲ್ಲ. ಅದಕ್ಕೆ ಕಸ್ಟಮ್ ಮಾಡ್ಕೊಂಬಿಟ್ಟು ಇದನ್ನು ಫಿಫ್ಟಿ ಪರ್ಸೆಂಟನ್ನು ರೆಡ್ಯೂಸ್ ಮಾಡ್ಕೊಳ್ಳಿ. ನಿಮ್ಮ ದಾಖಲೆಗಳನ್ನು ಇಲ್ಲಿ ನೀವು ಕ್ಲಿಯರಾಗಿ ಕಾಣ್ಬೋದು. ಪಿ ಡಿ ಎಫ್ ಫಾರ್ಮೆಟಲ್ಲಿ ಇದನ್ನು ಎ ಫೋರ್ ಸೈಜಿನಲ್ಲಿ ಸೇವ್ ಮಾಡ್ಕೊಳ್ಳಿ. ಸೇವ್ ಮಾಡ್ಕೊಂಡ ನಂತರ ನಿಮ್ಮ ಒಂದು ಡಾಕ್ಯುಮೆಂಟ್ ಏನಿದೆ ಅಲ್ವಾ ಅದು ನಿಮಗೆ ಈ ಥರ ಶೋ ಆಗುತ್ತೆ. ಆದರೆ ಇಲ್ಲಿ ಡಿಫ್ರೆನ್ಸ್ ಏನು ಅಂತಂದರೆ ಒರಿಜಿನಲ್ಗೂ ಡೂಪ್ಲಿಕೇಟಿಗೂ ಡಿಫ್ರೆನ್ಸ್ ಇರುತ್ತೆ. ಇದು ಡೂಪ್ಲಿಕೇಟ್ ಕಾಪಿ. ಇದು ಇಲ್ಲಿ ನೀವು ಕ್ಯೂ ಆರ್ ಕೋಡನ್ನು ಹೊಂದಿರೋದಿಲ್ಲ, ನಂತರ ಬಾರ್ ಕೋಡನ್ನು ಹೊಂದಿರೋದಿಲ್ಲ. ಇದು ಬರೀ ನಿಮ್ಮ ರೆಫರೆನ್ಸಿಗಾಗಿ ಮಾತ್ರ ಇರುತ್ತೆ. ಇಲ್ಲಿ ನೋಡಿ, ಒರಿಜಿನಲ್ಗೂ ಮತ್ತು ಡೂಪ್ಲಿಕೇಟಿಗೂ ನೀವು ಕಂಪ್ಯಾರಿಸನ್ ಕೂಡ ಮಾಡಿ ನೋಡ್ಕೋಬೋದು. ಇಲ್ಲಿ ನಿಮ್ಮ ರೆಫರೆನ್ಸ್ಗಾಗಿ ಮಾತ್ರ ಇದನ್ನು ನೀವು ಉಪಯೋಗ ಮಾಡ್ಕೋಬೋದು. ಸೊ ವೀಕ್ಷಕರೇ, ಈ ಮಾಹಿತಿ ತಮಗೆ ಉಪಯೋಗ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.